ಸಿದ್ದರಾಮಯ್ಯನವರು ಭಾಳ ವೀಕ್ ಆಗಿಬಿಟ್ಟಿದ್ದಾರೆ. ಅವ್ರಿಗೆ ಆಡಳಿತದ ನಡೆಸೋದಕ್ಕೆ ಯಾವುದೇ ಒಂದು ಚಿಂತನೆ ಇಲ್ಲ, ಆಳವಾದ ಆಲೋಚನೆ ಇಲ್ಲ. ಯಾವುದೇ ಪಂಚಭಾಗ್ಯದಲ್ಲಿ ನಮ್ಮ ಸರ್ಕಾರ ಭಾಳ ಚೆನ್ನಾಗಿ ನಡೀತಿದೆ ಅಂತ ಭ್ರಮೆಯಲ್ಲಿ ಕೂಡ ಇದ್ದಾರೆ. ಇವತ್ತು ಇವರಿಬ್ಬರೂ ಶಾಸಕರು ಯಾರು, BR ಪಾಟೀಲರು ಮತ್ತು ಬಸವರಾಜ ರಾಯರೆಡ್ಡಿಯವರು, ಇವರು ಮಾತಾಡಿರೋದು ಯಾಕೆ ಅಂತ ಹೇಳಿದ್ರೆ ನನಗನ್ಸೋದು ಪ್ರಿಯಾಂಕಾ ಖರ್ಗೆ ವಿರುದ್ಧ ಇವರು ಹೇಳಿಕೆಗಳನ್ನು ಕೊಡ್ತಾ ಬಂದಿದ್ದಾರೆ. ಯಾಕೆಂದರೆ ಮಲ್ಲಿಕಾರ್ಜುನವ್ರ ಖರ್ಗೆ ಅವ್ರ ಮುಖ ನೋಡ್ಕೊಂಡು, AICC ಅಧ್ಯಕ್ಷರ ಮುಖ ನೋಡ್ಕೊಂಡು ಜೂನಿಯರ್, ಇವ್ರಿಗಿಂತ ಜೂನಿಯರ್ ಆಗಿರುವಂಥ ಪ್ರಿಯಾಂಕಾ ಖರ್ಗೆನ ಇವರು ಮಂತ್ರಿ ಮಾಡಿದ್ದಾರೆ. ಅದರಿಂದ ಇವ್ರಿಗೆ ಜೂನಿಯರ್ನ ಮಾಡಿ ಸೀನಿಯರ್ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂತೇಳಿ ಬಸವರಾಜ ರಾಯರೆಡ್ಡಿಯವರು ಮತ್ತು ಇವರಿಬ್ಬರೂ ಕೂಡ ಈ ಸರ್ಕಾರ ಬಂದಾಗಲಿಂದ ಪದೇ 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 ಈ ಸರ್ಕಾರವನ್ನು ಟೀಕೆ ಮಾಡ್ತಾವ್ರೆ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಸಿದ್ದರಾಮಯ್ಯನವರಿಗೆ ಶಕ್ತಿ ಇದ್ದರೆ, ದಮ್ಮಿದ್ರೆ ಕೂಡಲೇ ಜಮೀರ್ ಅಹಮದ್ನ ವಜಾ ಮಾಡಬೇಕು.